ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ಮಹಿಳೆಯರು ಹೆಚ್ಚಾಗಿ ಶಿಕ್ಷಣವನ್ನ ಪಡೆಯುತ್ತಾ ಇರಲಿಲ್ಲ. ಮನೆಯಲ್ಲಿಯೇ ಮಕ್ಕಳನ್ನ ಹೆತ್ತು ಮನೆ ಕೆಲಸವನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇದ್ರು. ಹೊರಗಡೆ ಬಂದು ಕೆಲಸವನ್ನ ಕೂಡ ಮಾಡುವುದಕ್ಕೆ ಅಂದಿನ ಕಾಲದ ಮಹಿಳೆಯರಿಗೆ ಆಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆ ತಾನು ಅಬಲೆಯಲ್ಲ ಸಬಲೆ ಎಂಬುದನ್ನ ನಿರೂಪಿಸ್ತಾ ಇದ್ದಾಳೆ. ಎಲ್ಲ ರಂಗದಲ್ಲಿಯೂ ತನ್ನದೇ ಆದಂತಹ ಛಾಪನ್ನ ಮೂಡಿಸ್ತಾ ಇದ್ದಾಳೆ. ಅದರಲ್ಲಿ ಇಲ್ಲೊಬ್ಬ ಮಹಿಳೆಯ ಕಥೆಯನ್ನ ನಾನು ಹೇಳುವುದಕ್ಕೆ ಇಷ್ಟಪಡುತ್ತೇನೆ. ಅದರಲ್ಲಿ ಬಾಗಲಕೋಟೆಯ ವೀಣಾ ಕಾಶಪ್ಪನವರ್ ಎನ್ನುವಂತಹ ರಾಜಕಾರಣಿ. ರಾಜಕೀಯ ನನಗೆ ಗೊತ್ತೇ ಇಲ್ಲ. ಮಾವ ಎಸ್.ಆರ್. ಕಾಶಪ್ಪನವರ್ ಸಚಿವರಾಗಿ ಶಾಸಕರಾಗಿ ರಾಜ್ಯದಲ್ಲಿ ಹೆಸರು ಮಾಡಿದ್ರು. ರಾಜಕೀಯದೆಡೆಗಿನ ಪ್ರೀತಿ ಅಷ್ಟಕ್ಕಷ್ಟೇ ಇತ್ತು. ಗಂಡ ವೈದ್ಯನಾಗಿದ್ದು ರಾಜಕೀಯಕ್ಕೆ ಹೋಗೋದಿಲ್ಲ ಎಂದಿದ್ರು. ಇದರಿಂದಾಗಿಯೇ ನಾನು ಅವರನ್ನ ಮದುವೆಯಾದೆ. ಗೃಹಿಣಿಯಾಗಿ ಎರಡು ಮಕ್ಕಳ ಜಗತ್ತಿನಲ್ಲಿ ಬದುಕುತ್ತಿದ್ದ ನನ್ನ ಜೀವನ ಬದಲಾಗಿದ್ದು ಆ ಒಂದು ಕ್ಷಣ. ಇದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೀಣಾ ಕಾಶಪ್ಪನವರು ಈ ಹಿಂದೆ ಖಾಸಗಿ ಮಾಧ್ಯಮದಲ್ಲಿ ಹೇಳಿದಂತಹ ಮಾತು. ಹೌದು, ಸಾಮಾನ್ಯ ಗೃಹಿಣಿಯಾಗಿದ್ದ ವೀಣಾ ಕಾಶಪ್ಪನವರ್ ರಾಜಕೀಯ ಇಷ್ಟ ಇಲ್ಲ ಎನ್ನುತ್ತಲೇ ಈಗ ರಾಜ್ಯ ರಾಜಕೀಯದಲ್ಲಿ ತನ್ನದೇ ವರ್ಚಸ್ಸು ಹೊಂದಿರುವ ನಾಯಕಿ ರಾಷ್ಟ್ರ ರಾಜಕೀಯಕ್ಕೆ ಪ್ರವೇಶವನ್ನ ಮಾಡಿದ್ದಾರೆ. ಸಾಮಾನ್ಯ ಉದ್ಯಮಿ ಕುಟುಂಬದಲ್ಲಿ ಬೆಳೆದ ವೀಣಾ ರಾಜಕೀಯದಲ್ಲಿ ಅದಾಗಲೇ ಹೆಸರು ಮಾಡಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದ ಎಸ್.ಆರ್. ಕಾಶಪ್ಪನವರ್ ಅವರ ಕುಟುಂಬಕ್ಕೆ ಸೊಸೆಯಾಗಿ ಬಂದವರು. ವಿಜಯಾನಂದ ಕಾಶಪ್ಪನವರ್ ಅವರನ್ನ ಮದುವೆಯಾಗಿ ಬೆಂಗಳೂರಿನಲ್ಲಿ ರಾಜಕೀಯ ಜಂಟಾಟಗಳಿಂದ ದೂರ ಉಳಿದವರು. ಆದರೆ 2002ರಲ್ಲಿ ಎಸ್.ಆರ್. ಕಾಶಪ್ಪನವರ್ ಕಾರು ಅಪಘಾತದಿಂದ ನಿಧನವಾದ ನಂತರ ಅವರ ಪತ್ನಿ ಗೌರಮ್ಮ ಮತ್ತು ಮಗ ಇಬ್ಬರು ಅನಿವಾರ್ಯವಾಗಿ ರಾಜಕೀಯಕ್ಕೆ ಬರಬೇಕಾಗಿತ್ತು. ಮಗ ವಿಜಯಾನಂದ್ ಕಾಶಪ್ಪನವರ್ ಶಾಸಕರಾಗಿ ಆಯ್ಕೆ ಕೂಡ ಆಗಿದ್ರು. ವಿಜಯಾನಂದರವರು ಶಾಸಕರಾಗಿದ್ದಾಗ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನದ ಮೂಲಕ ವೀಣಾ ಕಾಶಪ್ಪನವರ್ ಅವರನ್ನ ರಾಜಕೀಯಕ್ಕೆ ಕರೆತಂದ್ರು. ಅನಿರೀಕ್ಷಿತವಾಗಿ ರಾಜಕೀಯಕ್ಕೆ ಬಂದರೂ ತಮ್ಮ ಹುದ್ದೆಗೆ ನ್ಯಾಯವನ್ನ ಒದಗಿಸಿ ಮಾವ ಗಂಡನ ವರ್ಚಸ್ಸನ್ನ ಮೀರಿ ಬೆಳೆದವರು ವೀಣಾ ಕಾಶಪ್ಪನವರ. ಕೇವಲ ರಬ್ಬರ್ ಸ್ಟಾಂಪ್ ಆಗದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಂದರೆ ಹೇಗಿರಬೇಕು ಎಂಬುದನ್ನು ತೋರಿಸಿಕೊಟ್ಟವರು. ಅವರು ಮಾಡಿದ ಜನಪ್ರಿಯ ಕಾರ್ಯಗಳು ಈಗ ಲೋಕಸಭಾ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಲು ಕಾರಣವಾಗಿತ್ತು.
ಪದವೀಧರೆಯಾಗಿ ಬೆಂಗಳೂರಿನ ಜೀವನಕ್ಕೆ ಒಗ್ಗಿದ್ದ ವೀಣಾ 2016 ಮೇ 7ರಂದು ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯಾಗುತ್ತಿದ್ದಂತೆ ಮಾಡಿದ ಮೊದಲ ಕೆಲಸ ಬಾಗಲಕೋಟೆಗೆ ಸ್ಥಳಾಂತರ. ಅಲ್ಲಿಯೇ ಮಕ್ಕಳನ್ನ ಶಾಲೆಗೆ ಸೇರಿಸಿದ ವೀಣಾ ಕಾಶಪ್ಪನವರ್ ಗ್ರಾಮ ವಾಸ್ತವ್ಯವನ್ನ ನಡೆಸಿ ಜನಪ್ರಿಯರಾಗ್ತಾರೆ. ಬಯಲಿಗೆ ಹೋಗುತ್ತಿದ್ದ ಮಹಿಳೆಯರಿಗೆ ಈ ಬಗ್ಗೆ ಜಾಗೃತಿಯನ್ನ ಮೂಡಿಸಿ ಸರ್ಕಾರದ ವತಿಯಿಂದ ಶೌಚಾಲಯಗಳನ್ನ ಕಟ್ಟಿಸುವಲ್ಲಿ ಸಹಾಯವನ್ನ ಮಾಡ್ತಾರೆ. ಮೆದು ಮಾತಿನ ಮೂಲಕವೇ ಜಿಲ್ಲೆಯ ಜನರಿಗೆ ಹತ್ತಿರವಾಗಿದ್ದ ಇವರು ವಿಪಕ್ಷ ನಾಯಕರನ್ನ ತಮ್ಮ ಸೌಮ್ಯ ಸ್ವಭಾವದ ಮೂಲಕವೇ ಗೆದ್ದಿದ್ರು. ಜನರೊಂದಿಗೆ ಆತ್ಮೀಯವಾಗಿ ಬೆರೆಯುವ ವೀಣಾ ಕಾಶಪ್ಪನವರ್ ಅಧಿಕಾರಿಗಳ ಪಾಲಿಗೆ ಖಡಕ್ ನಾಯಕಿಯಾಗಿದ್ರು. ವೀಣಾ ಜನನಾಯಕಿ ಜೊತೆ ಜಿಲ್ಲೆಯ ಅಭಿಮಾನಿಗಳಲ್ಲಿ ಸ್ಟೈಲಿಶ್ ಸ್ಟಾರ್ ನಾಯಕಿ ಎಂದೇ ಗುರುತಿಸಿಕೊಂಡವರು. ಇಳಕಲ್ ಸೀರೆ ಎಂದರೆ ಅಜ್ಜಿಗಳಿಗೆ ಮಾತ್ರ ಎನ್ನುತ್ತಿದ್ದ ಯುವತಿಯರ ಮುಂದೆ ಅದನ್ನೇ ಟ್ರೆಂಡ್ ಆಗಿ ರೂಪಿಸಿದ ಇವರಿಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಯಾವುದೇ ಕಾರ್ಯಕ್ರಮವಿರಲಿ ಅಚ್ಚುಕಟ್ಟಾಗಿ ಅಲಂಕಾರಗೊಂಡು ಜನರ ಮಧ್ಯೆ ಎದ್ದು ಕಾಣುವಂತೆ ಇರುವ ಇವರು ಯಾವುದೇ ಸ್ಟಾರ್ ನಟಿಯರಿಗಿಂತ ಕಡಿಮೆ ಇಲ್ಲ ಎಂಬಂತೆ ಜಿಲ್ಲೆಯಲ್ಲಿ ಫೇಮಸ್ ಆಗಿದ್ದಾರೆ. ಕೇವಲ ಜಿಲ್ಲಾ ಪಂಚಾಯತ್ ಆಗಿದ್ದ ವೀಣಾ ಕಾಶಪ್ಪನವರವರು ಲೋಕಸಭೆ ಟಿಕೆಟ್ ಅನ್ನ ಪಡೆಯುವಷ್ಟು ಬೆಳೆಯಲು ಕಾರಣವಾಗಿದ್ದು ಅವರ ವರ್ಚಸ್ಸು. ಬಿಜೆಪಿ ಭದ್ರಕೋಟೆಯಾಗಿರುವ ಕ್ಷೇತ್ರದಲ್ಲಿ ಪಿಸಿ ಗದ್ದಿಗೌಡರ ವಿರುದ್ಧ ಕೈ ಪಕ್ಷಕ್ಕೆ ಸಮರ್ಥ ಅಭ್ಯರ್ಥಿಯಾಗಿ ಕಂಡು ಬಂದವರು ವೀಣಾ ಕಾಶಪ್ಪನವರ. ಈ ಹಿಂದೆ ವೀಣಾ ಕೂಡ ತನಗೆ ರಾಜ್ಯ ರಾಜಕೀಯಕ್ಕಿಂತ ರಾಷ್ಟ್ರ ರಾಜಕಾರಣದಲ್ಲಿ ಒಲವು, ಅದೇ ತನ್ನ ಗುರಿ ಎಂದಿದ್ರು. ಇದಕ್ಕಾಗಿ ಜಿಲ್ಲೆಯಾದ್ಯಂತ ಸಂಚಾರ ಮಾಡಿ ಪಕ್ಷ ಸಂಘಟನೆಯನ್ನ ಕೂಡ ಮಾಡಿದ್ರು. ಒಟ್ಟಿನಲ್ಲಿ ವೀಣಾ ಕಾಶಪ್ಪನವರ್ ಉತ್ತರ ಕರ್ನಾಟಕದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV, ಇದು ನಿಮ್ಮ ಶಕ್ತಿ.